Namma Gurukula YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಜಾಬ್ ನ್ಯೂಸ್ ಕೊಡ್ತಾ ಇದ್ದೀನಿ. ಸೊ ಯಾರು S S L C ಪಾಸಾಗಿ ಮತ್ತು ಡಿಗ್ರಿ ಪಾಸ್ ಆಗಿದ್ದೀರೋ, ಪಿ ಯು ಸಿ ಪಾಸ್ ಆದವ್ರಿಗೆ ಪರ್ಟಿಕ್ಯುಲರ್ ಆಗಿ ಅಂತೇಳಿ ಹುದ್ದೆಗಳಿಲ್ಲ. ನಾನೀಗ ಹೇಳ್ತಿರೋ ಉದ್ಯೋಗ ಮಾಹಿತಿನಲ್ಲಿ S S L C pass ಆದವ್ರಿಗೆ ಮತ್ತು ಡಿಗ್ರಿ ಪಾಸ್ ಆದವ್ರಿಗೆ, ಯಾವುದೇ ಪದವಿ B A, B Com, B S C, B C A ಹೀಗೆ ಯಾವುದೇ ಡಿಗ್ರಿ ಪಾಸ್ ಆದವ್ರಿಗೆ ಒಂದು ಹುದ್ದೆಗಳಿರುವಂತಹ ಇದು ಉದ್ಯೋಗ ಮಾಹಿತಿ. ರಾಯಚೂರು ಮತ್ತು ಕೊಪ್ಪಳ ಜಿಲ್ಲೆಯ ಕೇಂದ್ರ ಸಹಕಾರ ಬ್ಯಾಂಕ್ ನಿಯಮಿತದಲ್ಲಿ ಇರುವಂತಹ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ, ಇವು ಗುತ್ತಿಗೆ ಆಧಾರಿತ ಹುದ್ದೆಗಳಲ್ಲ, ನೇರ ನೇಮಕಾತಿ ಮೂಲಕ ಕಾಯಂ ಆಗಿ ನೇಮಕ ಮಾಡಿಕೊಳ್ಳುತ್ತಿರುವಂತಹ ಒಂದು ಉದ್ಯೋಗಗಳು, ಪೋಸ್ಟ್ಗಳು ಇವ ಹುದ್ದೆಗಳಿವಾಗಿವೆ. ಸೊ ಒಟ್ಟಾರೆ ಎಪ್ಪತ್ತು ಹುದ್ದೆಗಳಿದ್ದಾವೆ. ಉಳಿಕೆ ಮೂಲ ವೃಂದ, ಆರ್ ಪಿ ಸಿ ವೃಂದದಲ್ಲಿ, ಹಾಗೆಯೇ ಕಲ್ಯಾಣ ಕರ್ನಾಟಕ ವೃಂದದ ಹುದ್ದೆಗಳು ಎರಡೂ ಸೇರಿ ಎಪ್ಪತ್ತು ಹುದ್ದೆಗಳಿದ್ದಾವೆ. ಸೊ ಇಲ್ಲಿ ಹುದ್ದೆಗಳು S S L C pass ಆದವ್ರಿಗೆ ಅಟೆಂಡರ್ ಹುದ್ದೆಗಳಿದ್ದಾವೆ. ಹಾಗೆಯೇ ಯಾವುದೇ ಪದವಿ ಪಾಸ್ ಆದವ್ರಿಗೆ ಶಾಖಾ ವ್ಯವಸ್ಥಾಪಕರು ಹಾಗೆಯೇ ಸಹಾಯಕರು ಗ್ರೇಡ್ ಒನ್ ಹುದ್ದೆಗಳಿದ್ದಾವೆ. ಸೊ ಯಾವ್ಯಾವ ವೃಂದದಲ್ಲಿ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಸ್ಕ್ರೀನ್ ಮೇಲೂ ಸಹ ನೋಡ್ತಾ ಇರ್ಬೋದು. ಆರ್ ಪಿ ಸಿ ವೃಂದದಲ್ಲಿ ಶಾಖಾ ವ್ಯವಸ್ಥಾಪಕರು ಹುದ್ದೆಗಳು ಹುದ್ದೆಗಳಿದ್ದಾವೆ. ಸಹಾಯಕ ಗ್ರೇಡ್ ಒನ್ ಹುದ್ದೆಗಳು ಹನ್ನೊಂದಿದ್ದಾವೆ. ಹಾಗೆಯೇ ಅಟೆಂಡರ್ ಹುದ್ದೆಗಳು ಎರಡಿದ್ದಾವೆ. ಇನ್ನು ನೀವು ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಎಷ್ಟು ಹುದ್ದೆಗಳಿದ್ದಾವೆ ಅನ್ನೋದನ್ನು ನೋಡೋದಾದರೆ, ಶಾಖಾ ವ್ಯವಸ್ಥಾಪಕರು ಗ್ರೇಡ್ ಒನ್ ಹನ್ನೊಂದು, ಸಹಾಯಕ ಗ್ರೇಡ್ ಒನ್ ಮೂವತ್ತ್ನಾಲ್ಕು ಅತಿ ಹೆಚ್ಚು, ಅಟೆಂಡರ್ ಹುದ್ದೆಗಳು ಎಂಟು ಎಚ್ ಕೆನಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ. ಸೊ ಈ ಹುದ್ದೆಗಳಿಗೆ ಒಂದು ಡೀಟೇಲ್ ನೋಟಿಫಿಕೇಷನಲ್ಲಿ ಅಲ್ಲೇ ನಿಮಗೆ ವೇತನ ಶ್ರೇಣಿನೂ ಸಹ ಕೊಟ್ಟಿದ್ದಾರೆ. ಸೊ ಶಾಖಾ ವ್ಯವಸ್ಥಾಪಕರ ಹುದ್ದೆಗೆ ಅರವತ್ತೊಂದು ಸಾವಿರದ ಮುನ್ನೂರರಿಂದ ಒಂದು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರು ರೂಪಾಯಿವರೆಗೆ ವೇತನ ಶ್ರೇಣಿ ಇದೆ. ಸಹಾಯಕ ಗ್ರೇಡ್ ಒನ್ ಹುದ್ದೆಗಳಿಗೆ ನಲವತ್ನಾಲ್ಕು ಸಾವಿರದಿಂದ ನಾನ್ನೂರ ಇಪ್ಪತ್ತೈದರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರು ಹುದ್ದೆಗಳಿದ್ದಾವೆ. ಅಟೆಂಡರ್ ಹುದ್ದೆಗಳಿಗೆ ನೋಡಿ, ಅಟೆಂಡರ್ ಹುದ್ದೆಗಳಿಗೆ just S S L C pass ಆಗಿರಬೇಕಷ್ಟೇ. ಆದರೆ ಇಲ್ಲಿ ಪರೀಕ್ಷೆ ಮೂಲಕ ಒಂದು ನೇಮಕಾತಿ ಮಾಡ್ಕೊಳ್ತಿರೋದು. ಪರೀಕ್ಷೆ ಇರುತ್ತೆ, ನೇರ ಸಂದ ಸಂದರ್ಶನ ಇರುತ್ತೆ, ಎರಡೂ ಸಹ ಇರುತ್ತೆ. ಲಿಖಿತ ಪರೀಕ್ಷೆ ಜೊತೆಗೆ ಇಂಟರ್ವ್ಯೂ ಸಹ ಇರುತ್ತೆ. ಸೊ ಮೂವತ್ತೇಳು ಸಾವಿರದ ಐನೂರರಿಂದ ಎಪ್ಪತ್ತಾರು ಸಾವಿರದ ನೂರು ವೇತನ ಶ್ರೇಣಿ ಇರುವಂಥದ್ದು. ಅಂದರೆ ಮೂವತ್ತೇಳು ಸಾವಿರದ ಐನೂರು ಆರಂಭಿಕ ವೇತನ ಆಗಿರುತ್ತೆ. ಆರಂಭಿಕ ವೇತನ ಬಂದು ವರ್ಷ ವರ್ಷ ಏನು ಇನ್ಕ್ರಿಮೆಂಟ್ ಇರುತ್ತೋ ಅದೆಲ್ಲ ಸೇರಿ ನಿಮಗೆ ಒಂದು ನಿವೃತ್ತಿ ವಯಸ್ಸಿಗೆ ಎಪ್ಪತ್ತಾರು ಸಾವಿರದ ನೂರು ಬೇಸಿಕ್ ಪೇ ಅಂತ ಏನಿರುತ್ತೆ ಅದು ಆರಂಭಿಕ ವೇತನ ಅಷ್ಟಿರುತ್ತೆ, ಬೇಸಿಕ್ ಪೇ ಅನ್ನೋದು. ಸೊ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋರಿಗೆ ಅಟೆಂಡರ್ ಹುದ್ದೆಗೆ ನಾನು ಮೊದಲೇ ಹೇಳಿದಂತೆ S S L C pass ಆಗಿರಬೇಕು. ಇನ್ನು ಸಹಾಯಕ ಮತ್ತು ಶಾಖಾ ವ್ಯವಸ್ಥಾಪಕರ ಹುದ್ದೆಗೆ ಯಾವುದೇ ಪದವಿ ಜೊತೆಗೆ ಕಂಪ್ಯೂಟರ್ ಜ್ಞಾನ ಇರಬೇಕು. ಅವೆರಡು ಹುದ್ದೆಗಳಿಗೆ ಪದವಿ ಜೊತೆಗೆ ಕಂಪ್ಯೂಟರ್ ಜ್ಞಾನ ಜೊತೆಗೆ ಕನ್ನಡವನ್ನು ಮಾತನಾಡುವ, ಬರೆಯುವ ಹಾಗೆಯೇ ಅರ್ಥ ಮಾಡಿಕೊಳ್ಳುವ ಒಂದು ಉತ್ತಮ ಕೌಶಲ್ಯ ಇರಬೇಕು, ಕನ್ನಡದ ಬಗ್ಗೆ ಜ್ಞಾನ ಇರಬೇಕು ಅಂತೇಳಿ. ಸೊ ಈ ಹುದ್ದೆಗಳಿಗೆ ವಯಸ್ಸಿನ ಅರ್ಹತೆಯಲ್ಲಿ ನಿಮಗೊಂದು ಗುಡ್ ನ್ಯೂಸ್ ಇದೆ. ಏನಂತ ಹೇಳಿದ್ರೆ, ಏನು ಸರ್ಕಾರ ಎರಡು ಸಾವಿರದ ಇಪ್ಪತ್ತೇಳರ ಡಿಸೆಂಬರ್ ಮೂವತ್ತೊಂದರವರೆಗೆ ಒಂದು ಮೂರು ವರ್ಷ ವಯೋ ವಯೋಮಿತಿ ಸಡಿಲಿಕೆಯನ್ನು ನಿಗದಿ ಮಾಡಿ ಆದೇಶ ಹೊರಡಿಸ್ತೋ ಆ ಒಂದು ಆದೇಶ ಈ ಹುದ್ದೆಗಳಿಗೂ ಸಹ ಅನ್ವಯವಾಗುತ್ತೆ. ಆ ರೀತಿಯಲ್ಲಿ ನೋಡೋದಾದರೆ ಈ ಶಾಖಾ ವ್ಯವ ಎಲ್ಲ ಹುದ್ದೆಗಳಿಗೂ ಸಹ ಕನಿಷ್ಠ ಹದಿನೆಂಟು ವರ್ಷ, ಯಾವುದೇ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಈ ಮೂರು ಹುದ್ದೆಗಳಿಗೆ ಈ ಮೂರು ಹುದ್ದೆಗಳಲ್ಲಿ ಯಾವುದೇ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು. ಇನ್ನು ಅರ್ಹತೆಯಲ್ಲಿ ಬಂದು ಏನು ಸರ್ಕಾರಿ ಆದೇಶ ಹೊರಡಿಸೋ ಆ ಪ್ರಕಾರ ಮೂರು ವರ್ಷ ವಯೋಮಿತಿ ಸಡಿಲಿಕೆ ಈ ಈ ಒಂದು ಹುದ್ದೆಗಳಿಗೂ ಸಹ ಅನ್ವಯವಾಗುತ್ತೆ. ಆ ಪ್ರಕಾರ ನೋಡೋದಾದರೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷದ ಬದಲಾಗಿ ಮೂವತ್ತೆಂಟು ವರ್ಷದವರೆಗೆ, ಒ ಬಿ ಸಿ ವರ್ಗದವರಿಗೆ ಮೂವತ್ತೆಂಟು ವರ್ಷದ ಬದಲಾಗಿ ನಲವತ್ತೊಂದು ವರ್ಷದವರೆಗೆ, ಹಾಗೆಯೇ ಪರಿಶಿಷ್ಟ ಜ ಎಸ್ ಸಿ ಎಸ್ ಟಿ ಪ್ರವರ್ಗ ಒನ್ ಹಾಗೆಯೇ ಅಂಗವಿಕಲ ಅಭ್ಯರ್ಥಿಗಳು, ಮಾಜಿ ಸೈನಿಕರಿಗೆಲ್ಲ ಎಲ್ಲರಿಗೂ ಸಹ ಒಂದು ವಯಸ್ಸಿನ ಸಡಿಲಿಕೆ ಇದ್ದೇ ಇರುತ್ತೆ. So S C S T ಪ್ರವರ್ಗ ಒನ್ ಅಭ್ಯರ್ಥಿಗಳಿಗೆ ನಲವತ್ತ್ಮೂರು ವರ್ಷದವರೆಗೆ, ನಲವತ್ತರ ಬದಲಾಗಿ ನಲವತ್ತ್ಮೂರು ವರ್ಷದವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಸೊ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು. ಸೊ ಈ ಒಂದು ದಿನ ಸಂಜೆ ಐದು ಮೂವತ್ತರವರೆಗೆ ನೀವು ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸಬೇಕು, ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಅವತ್ತು ನೀವು ರಾತ್ರಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ ಬೇಕಾದರೆ ಅಪ್ಲಿಕೇಶನ್ ಸಲ್ಲಿಸೋದಿಕ್ಕಲ್ಲ, ಅಪ್ಲಿಕೇಶನ್ ಶುಲ್ಕನ ಪಾವತಿಸಲಿಕ್ಕೆ ಅವಕಾಶ ಇರುತ್ತೆ. ಆದರೆ ಅರ್ಜಿ ಸಲ್ಲಿಸಲಿಕ್ಕೆ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ಮಾತ್ರ ಅವಕಾಶ, ಐದೂವರೆ ಗಂಟೆವರೆಗೆ ಮಾತ್ರ ಅವಕಾಶ ಇರೋದು. ಅರ್ಜಿ ಸಲ್ಲಿಸಲಿಕ್ಕೆ ನೀವು ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸಬೇಕು. ಏನಂತ ಹೇಳಿದ್ರೆ Raichur Raichur D C C dot bank dot in ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮೂಲಕ ಅರ್ಜಿನ ಸಲ್ಲಿಸ್ಬೋದು. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿದ್ರೆ ನಿಮಗೆ ಓಪನ್ ಆಗುವಂತಹ ಒಂದು ಮುಖಪಟದ ಪುಟದಲ್ಲಿ ರಿಕ್ರೂಟ್ಮೆಂಟ್ ಎನ್ನುವ ಟ್ಯಾಬನ್ನು ಕ್ಲಿಕ್ ಮಾಡಿದ್ರೆ, ಮೆನುನ ಕ್ಲಿಕ್ ಮಾಡಿದ್ರೆ ನಿಮಗೆ ಹೊಸ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ನಾನ್ ಎಚ್ ಕೆ ಹಾಗೆಯೇ R P C H K ಅಂತ ಇರುತ್ತೆ. ಅಲ್ಲಿ ನೀವು ಆಯ್ಕೆ ಮಾಡಿಕೊಂಡು ನಾನ್ ಎಚ್ ಕೆ ಅಂತ ಮೊದಲು ಆಯ್ಕೆ ಮಾಡಿಕೊಂಡು ಕಲ್ಯಾಣ ಕರ್ನಾಟಕದ ಆರ್ ಪಿ ಸಿನವರಾದರೆ, ಎಚ್ ಕೆ ಅಂತ ಒಂದು ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರೆ ಆಯ್ಕೆ ಮಾಡಿಕೊಂಡು ಇರುವಂಥ ಹುದ್ದೆಗಳಲ್ಲಿ ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸ್ತೀರೋ ಮುಂದೆಗಡೆ ಅಪ್ಲೈ ಅಂತ ಇರುತ್ತೆ. ಅಪ್ಲೈ ಕ್ಲಿಕ್ ಮಾಡಿದ್ರೆ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅಲ್ಲಿ ಕೇಳಲಾಗುವಂತಹ ಮಾಹಿತಿಗಳನ್ನ ನೀವು ನೀಡೋ ಮೂಲಕ ಅಪ್ಲಿಕೇಶನ್ನ ಸಲ್ಲಿಸ್ಬೋದಾಗಿರುತ್ತೆ. ಸೊ ಮತ್ತೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ನೀವು ಎಸ್ ಎಸ್ ಎಲ್ ಸಿ, ಈಗ ಡಿಗ್ರಿ ಪಾಸ್ ಆದವರು ಎಸ್ ಎಸ್ ಎಲ್ ಸಿ ಅರ್ಹತೆಯ ಹುದ್ದೆಗಳಿಗೂ ಸಹ ಅರ್ಜಿ ಸಲ್ಲಿಸ್ಬೋದು. ಆದ್ದರಿಂದ ನೀವೇನು ಮಾಡ್ಬೋದು ಅಂದರೆ, ಆದರೆ ಪ್ರತ್ಯೇಕವಾಗಿ ಪ್ರತಿ ಹುದ್ದೆಗೂ ಸಹ ನೀವು ಪ್ರತ್ಯೇಕವಾಗಿ ಅರ್ಜಿನ ಸಲ್ಲಿಸಬೇಕಾಗಿರುತ್ತೆ. ಸೊ ಅರ್ಜಿ ಶುಲ್ಕ ಎಷ್ಟು ಈ ಹುದ್ದೆಗಳಿಗೆ ಅನ್ನೋದನ್ನು ನೋಡೋದಾದರೆ, ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಶಾಖಾ ವ್ಯವಸ್ಥಾಪಕರು ಹಾಗೆಯೇ ಸಹಾಯಕ ಗ್ರೇಡ್ ಒನ್ ಎರಡೂ ಹುದ್ದೆಗಳಿಗೂ ಸಹ ಎಂಟುನೂರು ರೂಪಾಯಿ ಇರುತ್ತೆ ಅಪ್ಲಿಕೇಶನ್ ಶುಲ್ಕ. ಇನ್ನು ಇತರೆ ಅಭ್ಯರ್ಥಿಗಳಿಗೆ ಸಾವಿರದ ಆರುನೂರು ರೂಪಾಯಿ ಇರುತ್ತೆ, ಅಂದರೆ ಒ ಬಿ ಸಿ ಹಾಗೆಯೇ ಸಾಮಾನ್ಯ ವರ್ಗದವರಿಗೆ. ಇನ್ನು ಅಟೆಂಡರ್ ಹುದ್ದೆಗೆ ಒ ಬಿ ಸಿ ಹಾಗೆ ಜನರಲ್ ಕೆಟಗರಿಯವರಿಗೆ ಸಾವಿರ ರೂಪಾಯಿ ಇರುತ್ತೆ. ಎಸ್ ಸಿ ಎಸ್ ಟಿ ಪ್ರವರ್ಗ ಒನ್ ಹಾಗೆಯೇ ಅಂಗವಿಕಲ ಅಭ್ಯರ್ಥಿಗಳಿಗೆ, ಮಾಜಿ ಸೈನಿಕರಿಗೆಲ್ಲ ಐನೂರು ರೂಪಾಯಿ ಇರುತ್ತೆ. ಸೊ ಈ ಹುದ್ದೆಗಳ ಬಗ್ಗೆ ನೀವು ವಿದ್ಯಾರ್ಹತೆ ತಿಳ್ಕೊಂಡಾಯಿತು, ಅಪ್ಲಿಕೇಶನ್ ಶುಲ್ಕ ಎಷ್ಟು ಅಂತ ತಿಳ್ಕೊಂಡಾಯಿತು, ಅರ್ಜಿ ಪಾ ಅರ್ಜಿ ಶುಲ್ಕವನ್ನು ನೀವು ಆನ್ಲೈನ್ ಮೂಲಕನೇ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಮೂಲಕ ಪಾವತಿ ಮಾಡ್ಬೋದು. ಈ ಚೆಕ್ಕು, ಡಿ ಡಿ ಈ ಮೂಲಕ ನಿಮಗೆ ಅರ್ಜಿ ಶುಲ್ಕ ಪಾವತಿ ಮಾಡಲಿಕ್ಕೆ ಏನು ಅವಕಾಶಗಳನ್ನ ಕೊಟ್ಟಿಲ್ಲ. ಆನ್ಲೈನ್ ಮೂಲಕನೇ ಪಾವತಿ ಮಾಡಬೇಕು, ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸಬೇಕು. ಸೊ ಇಲ್ಲಿ ಬಹುಮುಖ್ಯವಾಗಿ ನೀವು ತಿಳ್ಕೊ ತಿಳ್ಕೊಬೇಕಾಗಿರೋದು ಏನಂತಂದರೆ, ಎಲ್ಲ ಹುದ್ದೆಗಳಿಗೂ ಸಹ ಲಿಖಿತ ಪರೀಕ್ಷೆ ಇರುತ್ತೆ, ಹಾಗೆಯೇ ಸಂದರ್ಶನ ಇರುತ್ತೆ. ಸೊ ಲಿಖಿತ ಪರೀಕ್ಷೆಯಲ್ಲಿ ನೀವು ತಗೊಂಡಂತಹ ಅಂಕಗಳನ್ನು ಶೇಕಡ ಎಂಬತ್ತೈದಕ್ಕೆ ಇಳಿಸಿ, ಸಂದರ್ಶನದಲ್ಲಿ ಹದಿನೈದು ಹದಿನೈದು ಅಂಕಗಳನ್ನು ನಿಗದಿ ಮಾಡಲಾಗಿದೆ. ಅದನ್ನು ಆ ಅಂಕ ಅಲ್ಲಿ ನೀವು ಎಷ್ಟು ಅಂಕಗಳನ್ನ ತಗೋತೀರೋ ಅದನ್ನು ಪರಿಗಣಿಸಿ ಒಂದು ಮೆರಿಟ್ ಲಿಸ್ಟನ್ನು ಸಿದ್ಧಪಡಿಸಿ ನಿಮ್ಮ ನಿಮ್ಮನ್ನ ಆಯ್ಕೆ ಮಾಡುವಂಥದ್ದು. ಲಿಖಿತ ಪರೀಕ್ಷೆಯಲ್ಲಿ ಗಳಿಸಿದಂತಹ ಅಂಕಗಳ ಆಧಾರದ ಮೇಲೆ ನಿಮಗೆ ಒನ್ is to five ಆಧಾರದ ಮೇಲೆ ನಿಮಗೆ ನೇರ ಸಂದರ್ಶನಕ್ಕೆ ಕರೆಯುವಂಥದ್ದು, ಆಮೇಲೆ ಅಂತಿಮ ಆಯ್ಕೆ ಪಟ್ಟಿಯನ್ನು ಸಿದ್ಧತೆ ಮಾಡುವಂಥದ್ದು. ಈ ಶಾಖಾ ವ್ಯವಸ್ಥಾಪಕರು ಹಾಗೆಯೇ ಸಹಾಯಕ ಗ್ರೇಡ್ ಒನ್ ಹುದ್ದೆಗಳಿಗೆ ಎರಡು ಗಂಟೆಗಳ ಅವಧಿಯ ಒಂದು ಇನ್ನೂರು ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಅಟೆಂಡರ್ ಹುದ್ದೆಗಳಿಗೆ ಒಂದು ಒಂದು ಗಂಟೆ ಒಂದು ಪರೀಕ್ಷೆಯನ್ನು ನೂರು ಅಂಕಗಳಿಗೆ ನಡೆಸಲಾಗುವಂಥದ್ದು. ಸೊ ಇಲ್ಲಿ ನಾನು ಸಿಲೆಬಸ್ನು ಸಹ ಹೇಳ್ಬಿಡ್ತೀನಿ ಎಷ್ಟೆಷ್ಟು ಅಂಕಗಳಿಗೆ ಅನ್ನೋದನ್ನು. ಅಟೆಂಡರ್ ಹುದ್ದೆಗಳಿಗೆ ಕನ್ನಡ ಭಾಷೆ ಕುರಿತು ಐವತ್ತು ಅಂಕಗಳಿಗೆ, ಹಾಗೆಯೇ ಸಾಮಾನ್ಯ ಜ್ಞಾನ ಕುರಿತು ಐವತ್ತು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳುವಂಥದ್ದು. ವ್ಯವಸ್ಥಾಪಕರು ಗ್ರೇಡ್ ಒನ್ ಹಾಗೆಯೇ ಸಹಾಯಕರು ಗ್ರೇಡ್ ಒನ್ ಹುದ್ದೆಗಳಿಗೆ ಇನ್ನೂರು ಅಂಕಗಳಿಗೆ ಯಾವೆಲ್ಲ ಒಂದು ವಿಭಾಗಗಳಿಂದ ಎಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದನ್ನು ನೋಡೋದಾದರೆ, ಕನ್ನಡ ಭಾಷೆ ಕುರಿತು ಐವತ್ತು, ಸಾಮಾನ್ಯ ಇಂಗ್ಲೀಷ್ ಕುರಿತು ಇಪ್ಪತ್ತೈದು, ಸಾಮಾನ್ಯ ಜ್ಞಾನ ಕುರಿತು ಇಪ್ಪತ್ತೈದು, ಸಹಕಾರಿ ವಿಷಯಗಳ ಕುರಿತು ಐವತ್ತು ಅಂಕಗಳಿಗೆ, ಭಾರತ ಸಂವಿಧಾನ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕುರಿತು ಇಪ್ಪತ್ತೈದು ಅಂಕಗಳಿಗೆ, ಬ್ಯಾಂಕ್ ಸಂಸ್ಥೆ ಅದರ ಒಂದು ಚಟುವಟಿಕೆಗಳು ಹಾಗೆಯೇ ವಸ್ ಆಬ್ಜೆಕ್ಟಿವ್ ವಸ್ತುನಿಷ್ಠ ವಿಷಯ ವಿಷಯಗಳ ಕುರಿತು ಸಂಬಂಧಿಸಿದಂತೆ ಇಪ್ಪತ್ತೈದು ಅಂಕಗಳಿಗೆ ಒಂದು ಪ್ರಶ್ನೆಗಳನ್ನು ಕೇಳಲಾಗಿ ಒಟ್ಟಾರೆ ಎರಡು ಗಂಟೆಯ ಅವಧಿಯ ಇನ್ನೂರು ಅಂಕಗಳಿಗೆ ಒಂದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಲಿಖಿತ ಪರೀಕ್ಷೆ ಜೊತೆಗೆ ಸಂದರ್ಶನ, ಇಂಟರ್ವ್ಯೂ ಎರಡೂ ಸಹ ಇರುತ್ತೆ. ಸೊ ಇದಿಷ್ಟು ಈ ಒಂದು ಹುದ್ದೆಗಳ ಮಾಹಿತಿ. ಸೊ ನಿಮಗೆ ಈ ಒಂದು ವಿಡಿಯೋದ ಕೊನೆಯಲ್ಲಿ ಹುದ್ದೆವಾರು ಮತ್ತು ವರ್ಗವಾರು ವರ್ಗವಾರು ಮೀಸಲಾತಿ ಪ್ರಕಾರ ಯಾವ್ಯಾವ ಹುದ್ದೆಗಳಿಗೆ ಯಾವ್ಯಾವ ಜಾತಿ ಯಾವ್ಯಾವ ವರ್ಗಗಳಿಗೆ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ ಅನ್ನೋದನ್ನು ನಾನು ಮೀಸಲಾತಿ ಪ್ರಕಾರ ನಿಮಗೆ ಲಾಸ್ಟಲ್ಲಿ ನಾನು ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಅಲ್ಲಿ ನೀವು ನೋಡ್ಕೋಬೋದು, ತಪ್ಪದೇ ನೋಡ್ಕೊಳ್ಳಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋದ ಒಂದು ಮಾಹಿತಿ. ಸೊ ಈ ಹುದ್ದೆಗಳಿಗೆ ಜನವರಿ ಇಪ್ಪತ್ತಾರರಂದು ಜನವರಿ ಹದಿನೈದರಂದು ಸಾರಿ ಜನವರಿ ಹದಿನೈದರಂದು ಮುಂದಿನ ವರ್ಷ ಒಂದು ಪರೀಕ್ಷೆಯನ್ನು, ಲಿಖಿತ ಪರೀಕ್ಷೆಯನ್ನು ನಡೆಸಲಾಗೋದು. ಸೊ ಈ ಬಗ್ಗೆ ನಿಮ್ಗೆ ಏನಾದರೂ ಯಾವ್ದಾದ್ರು ಡೌಟ್ಸ್ ಇದ್ದರೆ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಅಥವಾ ಏನಾದರೂ ಸಹಾಯವಾಣಿ ಬೇಕು ಅಂತ ಹೇಳಿದ್ರೆ ಎಂಟು ಮೂರು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಏಳು ಎರಡು ಏಳು ನಂಬರ್ಗೆ ನೀವು ಕರೆ ಮಾಡಿ ಮೂಲಕ ನೀವು ಒಂದು ಮಾಹಿತಿನ ಪಡ್ಕೋಬೋದಾಗಿದೆ. ಇದಿಷ್ಟು ಇಂದಿನ ವಿಡಿಯೋದ ಮಾಹಿತಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಉದ್ಯೋಗ ಮತ್ತು ಶಿಕ್ಷಣ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ Namma Gurukula YouTube channel. Subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಿಡಿಯೋಗಳಿಗೆ ತಿಳಿಸೋದಕ್ಕೆ ಮರಿಬೇಡಿ. ಧನ್ಯವಾದಗಳು. ಬಾಯ್ ಬಾಯ್.